ಸುಪ್ರೀಂ ಕೋರ್ಟ್ ತನ್ನ ಸಮಗ್ರ ಸ್ವಾತಂತ್ರ್ಯವನ್ನು ಬದಿಗಿಟ್ಟು ನಮ್ಮ ಕಾರ್ಯಾಂಗದ ಬೇಡಿಕೆ ಹಾಗೆ ಮಾಡಿದ ನಿದರ್ಶನಗಳು ಎರಡು ಸಮಯದಲ್ಲಿದೆ. ಒಂದು ಡಿಕ್ಲೇರ್ಡ್ ಎಮರ್ಜೆನ್ಸಿ ಇಂದಿರಾ ಗಾಂಧಿಯವರದು 1975ರಿಂದ 77ರೊಳಗೆ, ಈಗ 2014ರಿಂದ ಇವತ್ತಿನವರೆಗೆ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇದೆ ಈ ಸಮಯದೊಳಗೆ. ಅದರಿಂದ ಹೊರಗೆ ಬಂದು ಸಮಗ್ರವಾಗಿ ಇಂಡಿಪೆಂಡೆಂಟ್ ಆಗಿ ಚಂಡೀಗಢ ಮೇಯರಲ್ ಎಲೆಕ್ಷನ್ ಒಳಗೆ ಏನು ಅಕ್ರಮಗಳಾದವು, ಯಾವುದು ಸೆಕ್ಯೂರಿಟಿ ಕ್ಯಾಮ್ರಾದಿಂದ ಸ್ಪಷ್ಟವಾಗಿ ಕಂಡು ಬರ್ತಾ ಇತ್ತು, ಅದನ್ನು ಸುಪ್ರೀಂ ಕೋರ್ಟ್ ತುಂಬ ದಕ್ಷತೆಯಿಂದ ಜವಾಬ್ದಾರಿತನದಿಂದ ಇದು ಪ್ರಜಾಪ್ರಭುತ್ವದ ಕೊಲೆ ಮತ್ತು ಇದೊಂದು ವಿಪರ್ಯಾಸ, ಇದನ್ನು ಸರಿಪಡಿಸುವಂಥ ಅಧಿಕಾರ ನಮಗೆ ಸಮಗ್ರವಾಗಿ ಸಂವಿಧಾನ ಕೊಟ್ಟಿದೆ. ಅದಕ್ಕೆ ಅವರೆಲ್ಲರನ್ನ ಕರೆಸಿ ಅದನ್ನು ಸರಿ ಮಾಡಿ ಯಾರು ನಿಜವಾದ ಬಹುಮತ ಇತ್ತು ಅವ್ರನ್ನ ಮೇಯರ್ ಅಂತ ಮಾಡೋದು ಅಷ್ಟೇ ಅಲ್ಲ, ಯಾವ ರಿಟರ್ನಿಂಗ್ ಆಫೀಸರು BJPಯ ಕೌನ್ಸಿಲರು ಮಸೀಹ ಅಂತ ಏನಿದ್ದ ಅವರು ಮಾಡಿದ ಅಕ್ರಮ ಮತ್ತು ಬೇಜವಾಬ್ದಾರಿತನ ಡೆರ್ಲಿಕ್ಷನ್ ಆಫ್ ಡ್ಯೂಟಿ ಸಲುವಾಗಿ ಅವ್ರನ್ನ ಕಂಟೆಂಪ್ಟ್ ಆಫ್ ಕೋರ್ಟ್ ಮಾಡಿ ಏನು ತಗೊಳ್ತಾ ಇದೆ, ಇದು ತುಂಬ ಸ್ವಾಗತಾರ್ಹ ಇದೆ. ಇದೇ ಪ್ರಕಾರ ಇಲೆಕ್ಟ್ರಲ್ ಬಾಂಡನ್ನು ಮಾಡಿ ಲೇಟ್ ಫೈನಾನ್ಸ್ ಮಿನಿಸ್ಟರ್ ಅರುಣ್ ಜೇಟ್ಲಿ ಮತ್ತು ನಮ್ಮ ಪ್ರಧಾನಮಂತ್ರಿಗಳು ಕೂಡಿಕೊಂಡು ದೊಡ್ಡ ಹಗರಣ ಏನಿಬ್ಬರು ಕೂಡಿಕೊಂಡು ಮಾಡಿದ್ರು, ಅಲ್ಲಿ ಕೂಡ ನಿರ್ದಾಕ್ಷಿಣ್ಯವಾಗಿ ಸಿಂಹಪಾಲು ಇವತ್ತಿನ ಅಧಿಕಾರೂಢ ಪಕ್ಷಗಳಿಗೆ BJP ಸೆಂಟ್ರದೊಳಗೆ, ತೃಣಮೂಲ ವೆಸ್ಟ್ ಬೆಂಗಾಲ್ ಒಳಗೆ ಅದನ್ನೇನು ಕೊಟ್ಟಿದೆ, ಇದು ಒಂದು ಅಕ್ರಮವಾದ, ಇದು ನಮ್ಮ ಸಂವಿಧಾನದ, ನಮ್ಮ ಸಾರ್ವಜನಿಕ ಸಾರ್ವಭೌಮರು ಅಂದರೆ ವೋಟರ್ಸ್ ರೈಟ್ಸ್ಗೆ ವಿರೋಧವಾಗಿದೆ, ಅನ್ಕಾನ್ಸ್ಟಿಟ್ಯೂಷನಲ್ ಇದೆ ಅಂತ ಏನು ಮಾಡಿದ್ದಾರೆ. ಇವು ಐತಿಹಾಸಿಕ ತೀರ್ಪುಗಳು, ಇದನ್ನು ನಾವು ಸ್ವಾಗತ ಮಾಡ್ತಾ ಇದ್ದೇವೆ. ಇನ್ನೊಂದಂದರೆ 2023ರಲ್ಲಿ ಫಾರೆಸ್ಟ್ ಕಾನ್ಸರ್ವೇಷನ್ ಆ್ಯಕ್ಟವನ್ನು ಬದಿಗಿಟ್ಟು ಎಷ್ಟೋ ಮಿಲಿಯನ್ ಹೆಕ್ಟೇರ್ಸನ್ನು ಅರಣ್ಯ ಭೂಮಿಯನ್ನು ಒಂದು ನಮೂನೆ ಯಾವುದೇ ರಕ್ಷಣೆ ಇರಲಾರ್ದೆ ಮಾಡುವಂಥ ಬೇಜವಾಬ್ದಾರಿ ಕೆಲಸ ಇವತ್ತಿನ ಕೇಂದ್ರ ಸರ್ಕಾರ ಅದರ ಅಮೆಂಡ್ಮೆಂಟ್ಸ್ ಏನು ಮಾಡಿತ್ತು ಅದನ್ನು ಕೂಡ ಮೊನ್ನೆ ಬದಿಗೆ ಸರಿಸಿ 1996ರಲ್ಲಿ ಗೋದವರ್ಮನ್ ತಿರುಮಲ್ಕಪಾಡ ಕೇಸ್ದೊಳಗೇನೊಂದು ಸಮಗ್ರವಾದ ಕೇಸಿದೆ, ಯಾವುದ್ರೊಳಗೆ ನಾವು ಬಸ್ತರದೊಳಗೆ ನಾನು ಯಶಸ್ವಿಯಾಗಿ ಹೋರಾಟ ಮಾಡಿದ್ದೆವು, ಅದನ್ನು ಎತ್ತಿ ಹಿಡಿದು ಡಿಕ್ಷನರಿ ಡೆಫಿನೇಷನ್ ಮಾಡಬೇಕು, ಎಲ್ಲ ಫಾರೆಸ್ಟ್ ಲ್ಯಾಂಡ್ಸು ಡಿಕ್ಷನರಿ ಡೆಫಿನೇಷನ್ ಪ್ರಕಾರ ಇದೆ, ಅದನ್ನು ರಕ್ಷಣೆ ಮಾಡಬೇಕಂತ ಏನು ಮಾಡಿದ್ದಾರೆ. ದೊಡ್ಡ ಐತಿಹಾಸಿಕ ತೀರ್ಪಿದೆ. ಮತ್ತು ಈ ಸರ್ಕಾರ ಮಾಡಬಾರದ ಮಹಾಪರಾಧಗಳನ್ನು ಒಬ್ಬ ಜವಾಬ್ದಾರಿ ಸರ್ಕಾರ ಏನು ಮಾಡಬಾರ್ದು ಮಾಡಿದೆ, ಅದಕ್ಕೊಂದು ತಕ್ಕ ಶಿಕ್ಷೆ ಆಗಿದೆ. ಮತ್ತು ಇಂಥ ಸರ್ಕಾರವನ್ನು ನಾವು ನೀವೆಲ್ಲರೂ ತಿಳಿದುಕೊಂಡು ಸಾರ್ವಭೌಮರು 2024ರ ಸಾರ್ವಜನಿಕ ಚುನಾವಣೆಯಲ್ಲಿ 77 ಮಾರ್ಚ್ದೊಳಗೆ ಹಂಗೆ ಇಂದಿರಾ ಗಾಂಧಿ, ಸಂಜಯ್ ಗಾಂಧಿ ಕಾಂಗ್ರೆಸ್ ಪಕ್ಷವನ್ನು ಸೋಲಿಸಿದೆವು, ಹಂಗೆ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಇದೆ. ಅಂದರೆ ಮಾತ್ರ ಸಂವಿಧಾನ ಉಳಿತದೆ, ಪ್ರಜಾಪ್ರಭುತ್ವ ಉಳಿತದೆ, ಮುಂದಿನ ಪೀಳಿಗೆಗಳು ನಮ್ಮ ಜವಾಬ್ದಾರಿಗೆ ಉತ್ತರ ಕೊಡಲಿಕ್ಕಾಗ್ತದೆ.